ಈ ಕಾಫಿ ಬೆಳೆಗಾರರ ಸ್ಥಿತಿ ಹೇಗೆ ಅಂತ ಹೇಳಿದ್ರೆ, ಅನೇಕ ಸಂದರ್ಭದಲ್ಲಿ ಈ ಹಲ್ಲಿದ್ರೆ ಕಡಲೆ ಇಲ್ಲ, ಕಡಲೆ ಇದ್ರೆ ಹಲ್ಲಿಲ್ಲ ಅನ್ನೋ ಅನ್ನುವಂತಹ ಪರಿಸ್ಥಿತಿ ಇರುತ್ತೆ. ಆದರೆ ವಿಪರ್ಯಾಸ ಅಂದ್ರೆ ಈಗಿನ ಸದ್ಯದ ಬೆಳವಣಿಗೆಯಲ್ಲಿ ಹಲ್ಲು ಇದೆ, ಕಡಲೆನೂ ಇದೆ. ದುರಂತ ಅಂದ್ರೆ ರುಚಿ ನೋಡೋಕೆ ಆಗ್ತಾ ಇಲ್ಲ.
ಇಡೀ ಭಾರತದ ಕಾಫಿ ಉತ್ಪಾದನೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ಕಾಫಿ ಉತ್ಪಾದನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಗುತ್ತೆ ಅಂತ ಹೇಳೋದು ಮಹತ್ವದ ವಿಚಾರ. ಅದರಲ್ಲೂ ಕೊಡಗಿನಲ್ಲಿ ಕರ್ನಾಟಕದ ಉತ್ಪಾದನೆಯಲ್ಲಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಉತ್ಪಾದನೆ ಕೊಡಗು ಜಿಲ್ಲೆಯಲ್ಲಿ ಆಗ್ತಾ ಇದೆ ಇರುವುದನ್ನು ನಾವು ಗಮನಿಸಬೇಕು.
ಕೊಡಗಿನ
ಚಿಕ್ಕಮಗಳೂರು, ಹಾಸನ ಅನ್ ಅದರೊಂದಿಗೆ ಕೊಡಗಿನ ಬಹುತೇಕ ಭಾಗದಲ್ಲಿ ಕಾಫಿಯನ್ನು ಬೆಳೆಯಲಾಗ್ತದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಾಫಿಯ ಉತ್ಪಾದನೆ ಬೇಡಿಕೆಗೆ ತಕ್ಕಷ್ಟು ಕಾಫಿ ಪೂರೈಕೆ ಆಗದಿರುವ ಕಾರಣಕ್ಕಾಗಿ ಮತ್ತು ಬ್ರೆಜಿಲ್ ಮತ್ತು ವಿಯೆಟ್ನಾಂ ಅಂತ ಅತಿ ಹೆಚ್ಚು ಕಾಫಿ ಉತ್ಪಾದನೆ ಮಾಡುವಂಥ ರಾಷ್ಟ್ರಗಳಲ್ಲಿ ಪ್ರಾಕೃತಿಕ ವಿಕೋಪಗಳ ಹಿನ್ನೆಲೆಯಲ್ಲಿ ಉತ್ಪಾದನೆ ಬಹಳಷ್ಟು ಗರಿಷ್ಠ ಪ್ರಮಾಣದಲ್ಲಿ ಇಳಿ ಇಳಿಕೆ ಆಗ್ತಿರೋದನ್ನು ನಾವು ಕಾಣಬಹುದು. ಹಿಮಪಾತ ಆಗುವಂಥದ್ದು ಬ್ರೆಜಿಲಿಗೆ ದೊಡ್ಡ ಹೊಡೆತ ಕೊಡುವಂಥದ್ದು. ಕಾಫಿ ಹೂವು ಅರಳುವ ಸಂದರ್ಭದಲ್ಲಿ, ಕಾಫಿ ಬೆಳೆಯುವ ಸಂದರ್ಭದಲ್ಲಿ ಹಿಮಪಾತ ಆಗುವಂಥದ್ದು ಬ್ರೆಜಿಲ್ನಲ್ಲಿ ಪ್ರತಿ ವರ್ಷ ಕಾಫಿ ಇಳಿಕೆ ಆಗುವುದಕ್ಕೆ ಕಾರಣ ಆಗ್ತಿದೆ. ತಾಪಮಾನದ ಏರಿಕೆಯಿಂದ ಇದು ಭವಿಷ್ಯದಲ್ಲಿ ಕಾಫಿ ಉದ್ಯಮವನ್ನು ಅವಲಂಬಿಸಿರೋಕ್ಕೆ ಸಾಧ್ಯ ಆಗೋಲ್ಲ ಅಂತ ಕಾರಣಕ್ಕಾಗಿ ವಿಯೆಟ್ನಾಂ ರಾಷ್ಟ್ರದಲ್ಲಿ ಕಾಫಿಯ ಬದಲು ಪ ಪರ್ಯಾಯ ಬೇರೆ ಬೆಳೆಗಳತ್ತ ಅವರು ಗಮನ ಹರಿಸ್ತಿದ್ದಾರೆ. ಅದರೊಂದಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬ್ರೆಜಿಲ್, ವಿಯೆಟ್ನಾಂ, ಉಗಾಂಡ ಈ ಎಲ್ಲ ರಾಷ್ಟ್ರಗಳಿಗಿಂತ ಭಾರತದ ಕಾಫಿಗೆ ಅತಿ ಹೆಚ್ಚು ಬೇಡಿಕೆ ಇರುವುದನ್ನು ನಾವು ಗಮನಿಸ್ಬೋದು. ಹಾಗಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಏನು ಕಾಫಿ ದರ ಇರ್ತದೆ ಅದಕ್ಕಿಂತ ಒಂದಿಷ್ಟು ಪ್ರಮಾಣ ಹೆಚ್ಚು ಬೆಲೆಯನ್ನು ಭಾರತದ ಕಾಫಿಗೆ ಕೊಟ್ಟು ಖರೀದಿ ಮಾಡುವಂಥದ್ದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇರುವುದನ್ನು ನಾವು ಗಮನಿಸ್ಬೋದು. ಈ ಕಾಫಿಯ ದರ ನಿಗದಿ ಆಗುವಂಥದ್ದು ವಿಶ್ವದಲ್ಲಿ ಎರಡು ಮಾರುಕಟ್ಟೆಗಳು, ಲಂಡನ್ ಮಾರ್ಕೆಟ್ ಮತ್ತು ನ್ಯೂಯಾರ್ಕ್ ಮಾರ್ಕೆಟ್. ಈ ಎರಡು ಮಾರ್ಕೆಟ್ಗಳಲ್ಲಿ ಕಾಫಿಯ ದರ ನಿಗದಿಯಾಗುತ್ತೆ. ಇಲ್ಲಿ ಫಿಸಿಕಲ್ ಆಗಿ ಕಾಫಿ ಇಟ್ಟುಕೊಂಡು ಮಾರ್ಕೆಟ್ ಮಾಡೋದಿಲ್ಲ. ದಾರ ಮಾರ್ಕೆಟಿಯ ಮಾರುಕಟ್ಟೆ ದರ ನಿಗದಿ ಮಾಡುವ ಸಂದರ್ಭದಲ್ಲಿ ಫಿಸಿಕಲ್ ಆಗಿ ಕಾಫಿ ಇರೋದಿಲ್ಲ.
ಇರೋದಿಲ್ಲ.
ನಿಮಗೆ ಇಷ್ಟು ಮೂಟೆ ಕಾಫಿ ಇಟ್ಟುಕೊಂಡು ಈ ಇಷ್ಟು ಬೇಡಿಕೆ ಇದೆ ಇಷ್ಟು ಅಂತ ಮಾಡೋದಿಲ್ಲ. ಉತ್ಪಾದನೆ ಎಷ್ಟಾಗಿರ್ತದೆ, ಬೇಡಿಕೆ ಎಷ್ಟು ಇರ್ತದೆ, ಪೂರೈಕೆ ಎಷ್ಟಾಗುತ್ತೆ, ಈ ಆಧಾರದಲ್ಲಿ ಅದನ್ನು ನಿಗದಿ ದರ ನಿಗದಿ ಮಾಡ್ತಾನೆ ಮಾಡ್ತಾರೆ. ಕಂಪನಿಗಳು ಕಾಫಿಯನ್ನು ತೆಗೆದುಕೊಳ್ತಾರೆ. ಆ ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಈ ವ್ಯಾಪಾರಿಗಳು ಎಷ್ಟು ಮಾರ್ತಾರೆ ಅದರ ಪ್ರಮಾಣದ ಮೇಲೆ ದರಗಳನ್ನು ವ್ಯತ್ಯಾಸಗಳ ಆಗುವುದನ್ನು ನಾವು ಗಮನಿಸಬಹುದು. ಇದರಲ್ಲಿ ಹಲವಾರು ಸೆಕ್ಟರ್ಗಳು ಸೇರಿರ್ತದೆ. ಇತ್ತೀಚೆಗೆ ಕೊಡಗಿನಲ್ಲೇ ರೈತ ಸಂಘದ ಕೊಡಗು ಜಿಲ್ಲಾಧ್ಯಕ್ಷರು ಅಂತ ಕಾಡ್ಯಮಡ ಮನುಸ್ವಾಮಯ್ಯನವರ ನೇತೃತ್ವದಲ್ಲಿ ಬೆಳೆ ಪ್ರಮುಖ ಬೆಳೆಗಾರರುಗಳು ಸಭೆ ನಡೆದು ನಮಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಏನು ಬೆಲೆ ನಿಗದಿ ಆಗ್ತಿದೆ ಆ ಬೆಲೆ ನಮಗೆ ಸಿಗ್ತಿಲ್ಲ ಅಂತ ಹೇಳುವಂಥ ಕೊರಗನ್ನು ಅವರು ವ್ಯಕ್ತಪಡಿಸ್ತಿರುವುದನ್ನು ನಾವು ಗಮನಿಸ ಗಮನಿಸಿರ್ಬೋದು. ಇದಕ್ಕೆ ಏನಕ್ಕೆ ಇದು ಹೇಗೆ ಆಗ್ತಾದೆ ಅಂತ ಹೇಳಿದ್ರೆ ಇದು ಇದು ಬೇರೆ ಯಾರು ಕಾರಣ ಅಲ್ಲ, ಇದನ್ನು ವ್ಯಾಪಾರಿಗಳೇ ಕಾರಣ.
ಪೂರ್ತಿ ವಿಡಿಯೋ ನೋಡಿ Coorg Buzz YouTube ಚಾನಲ್ನಲ್ಲಿ.